ಮಲೆಗಳ ಮಧ್ಯೆ ಇರುವ ಮಂಜು ಮುಸುಕಿದ ಕಾಳಿಗುಡ್ಡೆ ಹಳ್ಳಿ. ಎಲ್ಲರಿಗೂ ಒಂದೇ ಮಾತು: ಸಂಜೆ 7 ಗಂಟೆಯ ನಂತರ ಹಳೆಯರಾಯಿ ಮನೆಗೆ ಯಾರೂ ಹತ್ತಿರ ಹೋಗಬಾರದು. ಆ ಮನೆ ಬೀಗ ಹಾಕಿದಂತೆ ವರ್ಷಗಳೇ ಕಳೆದವು. ಆದರೆ ಪ್ರತಿ ರಾತ್ರಿ 12:03ಕ್ಕೆ ಯಾರೋ ಒಳಗೆ ನಡೆಯುವ ಶಬ್ದ ಕೇಳಿಸುತ್ತಿತ್ತು. ಒಂದು ದಿನ ಅದನ್ನು ಸತ್ಯ ಎಂದು ಸಾಬೀತುಪಡಿಸಲು ಅರಸು ಎಂಬ ಕುತೂಹಲದ ಯುವಕ ಕ್ಯಾಮೆರಾ ಹಿಡಿದು ಆ ಮನೆಯಲ್ಲಿ ಕಾಲಿಟ್ಟ. ಅವನು ಒಳಗೆ ಹೋದಂತೆ ಹಳೆಯ ಕಿಟಕಿಗಳು ತಾನೇ ಚೀರಾಡಿದವು. ಗೋಡೆಯ ಮೇಲೆ ಅಪ್ಪಳಿಸಿದ ಹಳೆಯ ಕೈಗುರುತುಗಳು, ಜಾಲದಿಂದ ತುಂಬಿದ ಕೋಣೆಗಳು, ಎಲ್ಲವೂ ಸಾಮಾನ್ಯವಾಗಿರಲಿಲ್ಲ. ಅವನು ಸ್ಟೆಪ್ ರೆಕಾರ್ಡಿಂಗ್ ಮಾಡುತ್ತಿದ್ದಾಗ ಹಠಾತ್ "ನನಗೆ ಸಹಾಯ ಮಾಡಿ" ಎಂಬ ದುಃಖದ ಹೆಣ್ಣಿನ ಶಬ್ದ ಕೇಳಿಸಿತು. ಅರಸು ಪಕ್ಕದ ಕೊಠಡಿಗೆ ಓಡಿದ. ಆದರೆ ಅಲ್ಲಿ ಯಾರೂ ಇರಲಿಲ್ಲ. ಕ್ಯಾಮೆರಾ ಸ್ಕ್ರೀನ್ನಲ್ಲಿ ಮಾತ್ರ ಒಬ್ಬ ಹೆಂಗಸು ಬಿಳಿ ಉಡಿಯಲ್ಲಿ ನಿಂತಿದ್ದಳು. ಅವನು ಕಂಗೆದ್ದು ಬಾಗಿಲಿನತ್ತ ಓಡಲು ಶುರು ಮಾಡಿದ. ಆದರೆ ಬಾಗಿಲು ಹೊರಗಿನಿಂದ ಅಡಕವಾಗಿತ್ತು. ಅವನು ಚೀಕಿ ಹೇಳಿದ, "ಯಾರು ನೀನು?" ಆ ಕ್ಷಣದಲ್ಲಿ ಹಿಮದ ಗಾಳಿ ಹೊಡೆದಂತೆ ಕೋಣೆ ಕತ್ತಲೆ ಆಯಿತು. ಮತ್ತೆ ಆ ಶಬ್ದ ಕೇಳಿಸಿತು. "ನಾನು ಬದುಕಿದ್ದಾಗ ಎಲ್ಲರೂ ನನ್ನನ್ನು ನಿರ್ಲಕ್ಷಿಸಿದರು. ಈಗ ಯಾರೂ ನನ್ನನ್ನು ಬಿಟ್ಟು ಹೋಗುವುದಿಲ್ಲ." ಅರಸು ಹಿಂದೆ ತಿರುಗಿ ನೋಡಿದ. ಅವಳ ಕಣ್ಣುಗಳು ರಕ್ತದಂತೆ ಕೆಂಪಾಗಿದ್ದವು. ಮುಖ ಅರ್ಧ ಸುಟ್ಟಿತ್ತು. ಮತ್ತೆ ಕ್ಯಾಮೆರಾ ನೆಲಕ್ಕೆ ಬಿತ್ತು. ಮುಂದಿನ ದಿನ ಜನರು ಹಳೆ ಮನೆಯನ್ನು ಮುರಿಯಲು ಬಂದಾಗ ಅದರ ಮಧ್ಯದಲ್ಲಿ ಒಡೆದ ಕ್ಯಾಮೆರಾ ಸಿಕ್ಕಿತು. ಅದರಲ್ಲೊಂದು ಲಾಸ್ಟ್ ರೆಕಾರ್ಡಿಂಗ್. ಕ್ಯಾಮೆರಾ ಎದುರು ಕುಳಿತಿದ್ದ ಅರಸು ನಿಧಾನವಾಗಿ ಹೇಳುತ್ತಿದ್ದ, "ಯಾರಾದರೂ ಈ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು 12:03ಕ್ಕೆ ಆ ಮನೆಗೆ ಬರಬೇಡಿ. ಅವಳು ಇನ್ನೂ ಕಾಯ್ತಾ ಇದ್ದಾಳೆ."